ಪ್ರಿಯ ವೀಕ್ಷಕರೇ, ನಮಸ್ಕಾರ. ಯು ಐ ಸಿನಿಮಾದ ಬಗ್ಗೆ ನನ್ನ ಒಂದು ಅಭಿಪ್ರಾಯ. ಇದೊಂದು ಉಪೇಂದ್ರ ಸೃಷ್ಟಿತ ಕಲ್ಪನಾ ಲೋಕ. ಅಲ್ಲಿ ಎರಡು ಪಾತ್ರಗಳು, ಎರಡು ವಿಭಿನ್ನ ಪಾತ್ರ ಅಥವಾ ಎರಡು ವಿಭಿನ್ನ ಗುಣನಡತೆ ಸ್ವಭಾವವನ್ನು ಇರ್ತಕ್ಕಂಥದ್ದು. ಒಂದು ಸತ್ಯ ಅಂತ ಆ ಪಾತ್ರದ ಹೆಸರು, ಮತ್ತೊಂದು ಕಲ್ಕಿ ಅಂತ ಹೇಳಿ. ಸತ್ಯ ಹೆಸರಿಗೆ ತಕ್ಕಂತೆ ನಡತೆ ಗುಣ ಸ್ವಭಾವದಲ್ಲೆಲ್ಲ ಸತ್ಯವಾಗೇ ನಡ್ಕೊಳ್ಳುವಂಥದ್ದು. ಕಲ್ಕಿ ಹೆಸರಿಗೆ ತಕ್ಕಂತೆ ಅವತಾರ ಪುರುಷ, ಅವತಾರವನ್ನು ತಾಳುವಂಥದ್ದು, ತನಗೆ ಬೇಕಾದಂಥದ್ದು ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಏನೆಲ್ಲ ಆಗಬೇಕೋ ಆ ಕೆಲಸವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಆಯಾ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ಪಾತ್ರಗಳನ್ನು ತಾಳುವಂಥದ್ದು ಈ ಅವತಾರ ಪುರುಷನ, ಕಲ್ಕಿ ಅವತಾರ ಪುರುಷನ ಕಲ್ಕಿಯ ಪಾತ್ರ. ಇಲ್ಲಿ ಅಂತಿಮವಾಗಿ ಸತ್ಯ ಸೋಲ್ತಾನೆ, ಕಲ್ಕಿ ಗೆಲ್ತಾನೆ. ಅಂದರೆ ಸತ್ಯದ ಮೇಲೆ ಈ ಸುಳ್ಳು, ಆಷಾಢಭೂತಿತನ, ಬೂಟಾಟಿಕೆ, ಕಂದಾಚಾರ ಇವು ಇಂಥ ತಾಮಸ ಗುಣಗಳು, ಸತ್ಯದ ಮೇಲೆ ಇಂಥ ತಾಮಸ ಗುಣಗಳು ವಿಜೃಂಭಿಸ್ತವೆ ಅನ್ನೋದನ್ನು ಸಾಂಕೇತಿಕವಾಗಿ ಉಪೇಂದ್ರರವರು ಸೃಷ್ಟಿಸಿರ್ತಕ್ಕಂಥ ಪಾತ್ರ. ಒಂದು ಸಿಂಬಾಲಿಕ್ಕಾಗಿ, ಅಂದರೆ ರೂಪಕವಾಗಿ ಹೇಳುವಂಥದ್ದು. ಸತ್ಯನಿಗೆ ಸತ್ಯವಾಗಿ ನಡ್ಕೊಳ್ಳೋನಿಗೆ ಸತ್ಯ ಅಂತಲೂ, ಈ ಅವತಾರವನ್ನು ತಾಳುವಂಥವನಿಗೆ ಕಲ್ಕಿ ಅಂತಲೂ, ಇದು ಒಂದು ರೂಪಕದ ರೂಪದಲ್ಲಿ, ಮೆಟಫರ್, ರೂಪಕ ಅಂತ ಹೇಳ್ತಾರಲ್ಲ, ಆ ರೂಪಕವನ್ನು ಕೊಟ್ಟು ಆ ಸಿಂಬಾಲಿಕ್ಕಾಗಿ ಹೇಳಿರುವ ಹೇಳಿರು ಹೇಳಿರುವಂಥದ್ದು. ಆದರೆ ಇದು ವಾಸ್ತವವಾಗಿ ಸಿನಿಮಾದಲ್ಲಿ ಒಂದು ಕಥೆಯನ್ನು ಹೇಳುವಂಥದ್ದು. ಅದನ್ನು ಸಿನಿಮಾದೊಳಗೆ ಒಂದು ಸಿನಿಮಾ ಸೃಷ್ಟಿ ಮಾಡಿ, ಆ ಮೂಲಕ ಆ ಸಿನಿಮಾದಲ್ಲಿ ಇವನು ಈ ಪಾತ್ರಗಳನ್ನು ಸೃಷ್ಟಿ ಮಾಡಿ ಹೇಳುವಂಥದ್ದು. ಇವೆಲ್ಲ ನಮ್ಮ ವಾಸ್ತವ ಲೋಕ, ನಾವು ಬದುಕ್ತಾ ಇರ್ತಕ್ಕಂಥ ಇವತ್ತಿನ ವಾಸ್ತವ ಲೋಕ ಏನಿದೆ ಅದನ್ನೇ ಕನ್ನಡಿಯಲ್ಲಿ ಪ್ರತಿಬಿಂಬ ಪ್ರತಿರೂಪ ಅನ್ನುವಂಗೆ ಪ್ರತಿಕೃತಿ, ಸಿನಿಮಾ ಒಂದು ಪ್ರತಿಕೃತಿ, ಆ ನಮ್ಮ ಲೋಕದ ವಾಸ್ತವ ಲೋಕದ ಪ್ರತಿಕೃತಿಯನ್ನೇ ಅಲ್ಲಿ ಸೃಷ್ಟಿ ಮಾಡಿದ್ದಾರೆ. ಏನು ಸುಳ್ಳು, ತಟವಟ, ಮೋಸ, ತಲೆ ಹಿಡಿಯೋದು, ತಲೆ ಒಡೆಯೋದು ಇಂದ ಹಿಡಿದು ಜನಗಳನ್ನು ಮೋಸಗೊಳಿಸೋದಕ್ಕೆ ಅವರನ್ನು ಸೈಕಾಲಜಿಕಲಿ ಮೋಸ ಮಾಡತಕ್ಕಂಥದ್ದು, ದೇವರು, ದಿಂಡರು, ಧರ್ಮ, ಜಾತಿ ಹೀಗೆ ಸೃಷ್ಟಿ ಮಾಡಿ ತಮ್ಮ ಏಳಿಗೆಗೋಸ್ಕರ ಏನೆಲ್ಲ ಜನಗಳನ್ನ ಬಳಸ್ಕೋತಾರೆ ಅನ್ನುವಂಥದ್ದು ಏನು ಈಗ ನಡೀತಾ ಇದೆ ವಾಸ್ತವ ಪ್ರಪಂಚದಲ್ಲಿ, ನಮ್ಮ ಪ್ರಪಂಚದಲ್ಲಿ, ಅದನ್ನೇ ಪ್ರತಿಕೃತಿಯಾಗಿ ಅಲ್ಲಿ ತೋರಿಸಿದ್ದಾರೆ. ಅದನ್ನು ಒಂದು ರೂಪಕದಲ್ಲಿ ರೂಪಕದ ರೂಪದಲ್ಲಿ ತೋರಿಸಿದ್ದಾರೆ. ಉಪೇಂದ್ರನ ಕಸರತ್ತು ಡೈಲಾಗ್ಗಳಲ್ಲಿ ಕಾಣುವಂಥದ್ದು ಎಂದಿನಂತೆ, ಸ ನೀನು ಸತ್ಯವಾಗಿ ನಡ್ಕತ್ತೀಯ, ಸ್ವಾರ್ಥ ಇಲ್ಲದೆ ಬದುಕ್ತೀಯ ಅಂತಾರೆ. ಹ್ಞೂ ಅಂತ ಹೇಳಿದ್ರೆ ಕಪಾಲ್ ಕುಡಿತಾನೆ, ನೀನು ಹಾಳಾದೆ ಹೋಗು, ನೀನಂತೂ ಬದುಕಲ್ಲ ಅಂತಾನೆ. ನೀನು ಅಸತ್ಯವಾಗಿ ನಡೀತೀಯ, ನೀ ಬದುಕ್ತೀಯ ಹೋಗು ಅಂತಾನೆ. ಸೇಮ್ ಅವನ ಮ್ಯಾನರಿಸಮ್ ಮತ್ತು ಆ ಡೈಲಾಗ್ಗಳೇ ಇಂದಿನ ಚಿತ್ರಗಳಂತೆ ಇಲ್ಲಿ ಮುಂದುವರಿಯುತ್ತೆ. ಮತ್ತೊಂದು ಸನ್ನಿವೇಶದಲ್ಲಿ ಹೇಳ್ತಾರೆ, ಮಕ್ಕಳ ಮುಂದೆ ಕಾಮದ ಬಗ್ಗೆ, ಸೆಕ್ಸ್ ಬಗ್ಗೆ ಮಾತಾಡಬೇಡಿ ಅಂತಾರೆ. ಆ ಸೆಕ್ಸಿಂದನೇ ಈ ಮಕ್ಕಳು ಹುಟ್ಟಿರೋದು, ಆದರೆ ಮಕ್ಕಳ ಮುಂದೆ ಸೆಕ್ಸ್ ಮಾತಾಡಬೇಡಿ ಅಂತಾರೆ. ಈ ಒಂದು ವೈರುಧ್ಯವನ್ನು ನಾವು ಅನುಸರಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಈ ವೈರುಧ್ಯಗಳನ್ನು ಡೈಲಾಗ್ ಮುಖಾಂತರ ಹೇಳುವಂಥದ್ದು. ಆಮೇಲೆ ದೇವ್ರನ್ನ ತುಳಿಯುವಂಥ ಒಂದು ಸನ್ನಿವೇಶ, ದೇವರ ಪಟನ ಆ ಸಂದರ್ಭದಲ್ಲಿ ಹೇಳ್ತಾನೆ, ನಮ್ಮನ್ನು ಸೃಷ್ಟಿಸಿರೋ ದೇವ್ರನ್ನ ನಾನು ತುಳಿಯಲ್ಲ, ಆದರೆ ನಾವು ಸೃಷ್ಟಿಸಿದೀವಲ್ಲ ಆ ದೇವ್ರನ್ನ ತುಳಿತಾ ಇದ್ದೀನಿ ಅಂತ ಹೇಳ್ತಾನೆ. ಮತ್ತೊಂದು ಸಂದರ್ಭ ಸನ್ನಿವೇಶದಲ್ಲಿ ಮ ಪ್ರಾಣಿಗಳಿಗೂ ಮನುಷ್ಯನಿಗೂ ಹೋಲಿಕೆ ಮಾಡಿ ವ್ಯತ್ಯಾಸವನ್ನು ಹೇಳ್ತಾನೆ. ಪ್ರಾಣಿಗಳಿಗೆ ಏನೇ ಒಂದು ಆಹಾರ ಕೊಟ್ಟರೆ ತಿಂದರೆ ಸ್ವಾಭಾವಿಕವಾಗಿ ಅದು ಮಾಂಸನೇ ತಿನ್ಬೋದು, ಇನ್ನೊಬ್ಬರನ್ನ ಕೊಂದೇ ತಿನ್ಬೋದು, ಅದು ಅದಕ್ಕೆ ಆಹಾರ ಅಷ್ಟೇ, ಅದು ತಿಂದರೆ ತೃಪ್ತಿ ಆಗ್ತದೆ. ಮನುಷ್ಯ ಏನು ತೃ ತಿಂದ್ರೂ ತೃಪ್ತಿ ಆಗೋದಿಲ್ಲ, ಅವನಿಗೆ ಎಷ್ಟು ಬಂದ್ರೂ ಎಷ್ಟು ತಿಂದ್ರೂ ಅವನಿಗೆ ಸಾಲಲ್ಲ ಅನ್ನುವಂಥ ಒಂದು ಸ್ವಾರ್ಥವನ್ನು ಆ ಸಂದರ್ಭದಲ್ಲಿ ಹೇಳ್ತಾನೆ. ಜೊತೆಗೆ ಇದ್ರ ಜೊತೆಗೆ ಮತ್ತೊಂದು ಹೇಳ್ತಾನೆ, ಈ ಪ್ರಾಣಿ ಪ್ರಪಂಚಕ್ಕೂ ಮನುಷ್ಯ ಪ್ರಪಂಚಕ್ಕೂ ಈ ಸೆಕ್ಸ್ನಲ್ಲಿ, ಕಾಮದಲ್ಲಿ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತಾನೆ.
ಪ್ರಾಣಿ ಪ್ರಪಂಚದಲ್ಲಿ ಪ್ರಾಣಿಗಳಿಗೆ ಸೆಕ್ಸ್ಗೆ, ಕಾಮದಾಟಕ್ಕೆ ಒಂದು ಸೀಸನ್ ಅಂತ ಇರ್ತದೆ. ಆದರೆ ಮನುಷ್ಯ ಪ್ರಪಂಚದಲ್ಲಿ ಅವನಿಗೆ ಸೀಸನ್ನೇ ಇಲ್ಲ. ಅವನಿಗೆಲ್ಲ ಕಾಲದಲ್ಲೂ ಅವನಿಗೆ ಬೇಕು. ಮನೇಲಿ ಹೆಂಡ್ತಿರಿದ್ರೂ ಸಾಲಲ್ಲ, ತನ್ನದೇ ಆದಂಥ ಸಂಸಾರ, ಸಂಗಾತಿ ಎಲ್ಲ ಇದ್ದರೂ ಸಾಲಲ್ಲ. ಅವನು ಅತ್ಯಾಚಾರ ಮಾಡೋದು ತಪ್ಪಲ್ಲ. ಹೀಗೆ ಹೆಣ್ಣನ್ನು ಹೆಣ್ಣು ಬಾಕನಾಗಿ ಅವನು ದೌರ್ಜನ್ಯ ಎಸಗೋದು ತಪ್ಪಲ್ಲ. ಅಂದರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ಇರ್ತಕ್ಕಂಥ ವ್ಯತ್ಯಾಸವನ್ನು ಮನು ಇದು ಮನುಷ್ಯನಿಗಿಂತ ಪ್ರಾಣಿಗಳೇ ಸಾವಿರ ಪಾಲು ಮೇಲು ಅನ್ನೋದನ್ನು ಭಾಳ ಚೆನ್ನಾಗಿ ಕೆಲವೊಂದು ಡೈಲಾಗ್ಗಳ ಮೂಲಕ ಹೇಳ್ತಾರೆ. ಆ್ಯಕ್ಚುಲಾಗಿ ಇದು ಈ ಸಿನಿಮಾದ ಕಂಟೆಂಟು. ಈ ಕಂಟೆಂಟನ್ನು ಹೇಳೋದಕ್ಕೆ ಅವರು ಈ ಸಿನಿಮಾದೊಳಗೆ ಒಂದು ಸಿನಿಮಾ ಅಂತ ಹೇಳಿ ಸೃಷ್ಟಿ ಮಾಡಿಕೊಂಡು ಈ ಪಾತ್ರಗಳ ಮೂಲಕ ಸತ್ಯ ಮತ್ತು ಕಲ್ಕಿ ಮೂಲಕ ಹೇಳಿಸ್ತಾರೆ. ಕೊನೆಗೆ ಅಂತಿಮವಾಗಿ ನಾನು ಸೃಷ್ಟಿಸಿರ್ತಕ್ಕ ನಿಜವಾದ ಡೈರೆಕ್ಟ್ರು ಸಿನಿಮಾದೊಳಗೆ ಒಂದು ಸಿನಿಮಾ ಸೃಷ್ಟಿ ಸೃಷ್ಟಿಸತಕ್ಕಂಥ ಪಾತ್ರ ಇದೆಯಲ್ಲ, ಆ ಕಲ್ಕಿಗೂ ಈ ಡೈರೆಕ್ಟ್ರು ಪ ಬರಿತಾ ಇರ್ತಕ್ಕಂಥ ಕತೆ ಬರಿ ಬರೆಯುವಂಥ ಡೈರೆಕ್ಟ್ರಿಗೂ ಒಂದು ಸಂವಾದ ಆಗುತ್ತೆ. ನಾನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ಸೃಷ್ಟಿಸಿರ್ತಕ್ಕಂಥ ಪಾತ್ರ ಇದಲ್ಲ, ಬೇರೆನೇ ಅಂತ ಹೇಳ್ತಾನೆ. ಆದರೆ ಕಲ್ಕಿ ಅದು ಸುಳ್ಳು, ಅದು ವಾಸ್ತವದಲ್ಲಿ ನಡೆಯಲ್ಲ. ಇದೇ ನಾನೀಗ ಏನು ಮಾಡ್ತಾಯಿದ್ದೀನಿ ಇದೇ ನಿಜವಾದದ್ದು, ಇದೇ ಸತ್ಯವಾದದ್ದು. ನೀನು ಬೇರೆ ಏನೇ ಸೃಷ್ಟಿ ಮಾಡಿದ್ರೂ ಅದು ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತಾನೆ. ಜೊತೆಗೆ ಹಾಗಾದರೆ ಇವೆಲ್ಲ ಜನಗಳಿಗೆ ಗೊತ್ತಿಲ್ವಾ, ನಾವು ಆಡ್ತಾ ಇರ್ತಕ್ಕಂಥ ಆಡಂಬರ ಆಟ, ದೊಂಬರಾಟಗಳು, ಮೋಸ, ಆಷಾಢಭೂತಿತನ ಇವೆಲ್ಲ ಗೊತ್ತಿಲ್ವಾ ಜನಗಳಿಗೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ ಎಲ್ಲ ಅಂತಂದರೆ? ಹೌದು, ಎಲ್ಲ ಜನಗಳಿಗೂ ಗೊತ್ತು. ಆದರೂ ಗೊತ್ತಿದ್ರೂ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಹೊಟ್ಟೆ ಹಸುವಿಲ್ಲ, ಹೊಟ್ಟೆ ಹಸುವಿಗಾಗಿ ಬದುಕ್ತಾ ಇಲ್ಲ ಅವರು. ಈ ಬ್ರೈನ್, ತಲೆಯ ಹಸುವಿಗಾಗಿ ಅವನಿಗೆ ಒಂದು ಮನರಂಜನೆ ಬೇಕಾಗಿದೆ. ಆ ಎರಡೂವರೆ ಗಂಟೆ ಕೂತ್ಕೊಂಡು ಸಿನಿಮಾ ನೋಡ್ದಂಗೆ ಅವನಿಗೆ ಒಂದು ಮನರಂಜನೆ ಬೇಕಾಗಿದೆ. ಅಂದರೆ ಅವನಿಗೆ ಮನರಂಜನೆ ಅಂತ ಹೇಳಿದರೆ ಇವತ್ತು ವಾಸ್ತವ ಬದುಕು ಬೇಕಾಗಿಲ್ಲ ಅವನಿಗೆ. ಮನರಂಜನೆ ಅಂದರೆ ಇವತ್ತು ದೂರದರ್ಶನಗಳಲ್ಲಿ, ರೀಲ್ಸ್ಗಳಲ್ಲಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಕ್ಕಂಥ ಇಂಥ ರಂಜಿಸುವಂಥ ಈ ಮನರಂಜನೆ, ಈ ಹಸಿವು ಇರೋದು ಅವನಿಗೆ, ಈ ಹೊಟ್ಟೆ ಹಸಿವು ಅಲ್ಲ ಅವನಿಗಿರೋದು ಅಂತ ಹೇಳ್ತಾನೆ. ಅಂದರೆ ಈ ಹಸಿವಿಗಾಗಿ ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧ ಇದ್ದಾನೆ ಇವತ್ತು ಮನುಷ್ಯ. ಅಂದರೆ ಗೊತ್ತಿಲ್ಲದೆ ಏನಲ್ಲ, ಪ್ರತಿಯೊಬ್ಬನಿಗೂ ಗೊತ್ತು, ಪ್ರತಿಯೊಬ್ಬನೂ ಮಾಡ್ತಾ ಇದ್ದಾನೆ, ಗೊತ್ತಿದ್ದೂ ಮಾಡ್ತಾ ಇದ್ದಾನೆ. ಅಂದರೆ ನಾ ಇಂಡೈರೆಕ್ಟಾಗಿ ನಮ್ಮ ವಾಸ್ತವಿಕ ಪ್ರಪಂಚವನ್ನೇ ವಿಡಂಬನೆ ಮಾಡಿ ವ್ಯಂಗ್ಯವಾಗಿ ನಮ್ಮನ್ನೇ ಹಿರಿತಾ ಇದ್ದಾನೆ. ತನ್ನ ಮಾತುಗಳಲ್ಲಿ, ಆತ ಸೃಷ್ಟಿಸಿರ್ತಕ್ಕಂಥ ಪಾತ್ರಗಳಲ್ಲಿ ಉಪೇಂದ್ರ ನಮ್ಮನ್ನೇ ಪರೋಕ್ಷವಾಗಿ ವಿಡಂಬನೆ ಮಾಡಿ ಇರಿತಾ ಇರ್ತಕ್ಕಂಥ ಸನ್ನಿವೇಶದ ಪಾತ್ರಗಳಿರ್ತಕ್ಕಂಥ ಒಂದು ಕಥಾವಸ್ತು ಅದು. ಆದರೆ ಏನು ಅಂದರೆ ಇದನ್ನು ಹೇಳೋ ರೀತಿ ಬೇರೆ ಅಷ್ಟೆ. ಇಲ್ಲಿ ದೃಶ್ಯ ವೈಭಿಕ ವೈಭವೀಕರಣ, ದೃಶ್ಯ ಮಾಧ್ಯಮದ ಮೂಲಕ ಕಣ್ಣಿಗೆ ರಾಚುವಂತೆ, ಶಬ್ದಗಳ ಮೂಲಕ ಅಬ್ಬರದ ಕಿವಿಗೆ ಗಡಚಿಕ್ಕುವಂತೆ ತೋರಿಸ್ತಾರೆ. ಆದರೆ ಎದೆಗೆ ನಾಟಿಸೋದಿಲ್ಲ. ಎದೆಗೆ ನಾಟಬೇಕಾದ್ರೆ ಒಂದು ಸೂಕ್ಷ್ಮತೆ, ಸಂವೇದನಾಶೀಲತೆ ಬೇಕು. ಈ ಅಬ್ಬರ, ಗದ್ದಲ ಮತ್ತು ಈ ದೃಶ್ಯ ರಾಚುವಂಥ, ಕಣ್ಣಿಗೆ ಕಟ್ಟುವಂಥ ಇದ್ರ ಮೂಲಕ ತೋರಿಸುವಂಥದ್ದು ಹೆಚ್ಚು ಕಾಲ ಉಳಿಯಲ್ಲ. ಯಾಕೆ ಅಂತಂದರೆ ಉಪೇಂದ್ರ ಹೇಳ್ದಾಗೆ ನಾವೆಲ್ಲ ಗೊತ್ತಿದ್ದು ತಪ್ಪು ಮಾಡ್ತಾ ಇರ್ತಕ್ಕಂಥವ್ರೆ. ಇಲ್ಲಿ ಏನು ಅಂದರೆ ಕ್ಲಾಸ್ ಕಥೆನೇ ಇದು, ಮಾಸ್ಗೆ ಹೇಗೆ ಬೇಕೋ ಹಾಗೆ ದೃಶ್ಯ ಸಂಯೋಜನೆ, ದೃಶ್ಯ ವೈಭವೀಕರಣ, ದೃಶ್ಯ ಕಣ್ಣಿಗೆ ಕಟ್ಟುವಂತೆ ರಾಚುವಂತೆ ಮಾಡುವಂಥದ್ದು, ಕಿವಿಗೆ ಹಿತವಾಗಬೇಕು, ಅಬ್ಬರದ ಕಿವಿ ಗಡಚುಕ್ಕುವಂಥ ಶಬ್ದಗಳ ಮೂಲಕ ನಮ್ಮನ್ನು ತೃಪ್ತಿಪಡಿಸ್ಬೇಕು. ಇದು ಎರಡೂವರೆ ಗಂಟೆ ನಮ್ಮನ್ನು ಹಿಡಿದಿಟ್ಕೋಬೇಕು. ಯಾಕೆ? ನಮಗೆ ಬೇಕಾಗಿರೋದು ಮನರಂಜನೆ ಅಂತ ಅವನೇ ಹೇಳ್ತಾನೆ. ಎರಡೂವರೆ ಗಂಟೆ ಕೂರ್ಸೋದಕ್ಕೆ ಇಷ್ಟೆಲ್ಲ ಮಾಡಬೇಕು ಅಂತ ಹೇಳ್ತಾನೆ. ಸತ್ಯವಾದ ಮಾತು ಅದು. ಎರಡೂವರೆ ಗಂಟೆ ನಮ್ಮನ್ನು ಹಿಡಿದಿಟ್ಟು ಕೂರ್ಸೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅವನು ಮಾಡಿದ್ದಾನೆ, ನಾವು ಮಾಡ್ತಾ ಇರೋದು ಸತ್ಯವೇ ಕೂಡ. ಇದೇ ಕಥೆನ ಕ್ಲಾಸಿಕ್ಕಾಗಿ ಕ್ಲಾಸಾಗಿ ಹೇಳ್ತೀವಿ ಅಂತ ಹೋದರೆ ಜನನ ಕೂರ್ಸೋದು ಕಷ್ಟ ಇದೆ. ಯಾಕೆಂದರೆ ಬಹಳ ಸೂಕ್ಷ್ಮವಾಗಿ ತಣ್ಣನೆಯ ಶೈಲಿಯಲ್ಲಿ ಹೇಳ್ಕೊಂಡು ಮನಮುಟ್ಟುವಂತೆ ಸಂವೇದನಾಶೀಲವಾಗಿ ನೀವು ಎಷ್ಟೇ ಹೇಳಿದ್ರೂ ಕೂಡ ಅದು ನಮಗೆ ರಂಜಿಸೋದಿಲ್ಲ, ಅದು ಮಾಸ್ಗೆ ಹಿಡಿಸೋದಿಲ್ಲ, ಅದು ಬರೀ ಕ್ಲಾಸ್ ಅಷ್ಟೇ. ಸಾಮಾನ್ಯವಾಗಿ ಕ್ಲಾಸ್ಗಳು ಫೇಲ್ಯೂರ್ಗಳೇ ಜಾಸ್ತಿ ಆಗ್ತವೆ. ಎಲ್ಲೋ ಒಂದೊಂದು ಸಂದರ್ಭಗಳಲ್ಲಿ ಮಾತ್ರ ಅದು ಯಶಸ್ಸು ಕಾಣುವಂಥದ್ದು. ಈ ಮಾಸನ್ನು ನಾವು ರಂಜನೆಗಾಗಿ ನೋಡ್ತಾನೆ ಇರ್ತೀವಿ. ಒಟ್ಟಿನಲ್ಲಿ ನಮ್ಮದೇ ಕಥೆನ ನಮಗೆ ತೋರಿಸಿ, ನಮ್ಮಂಥ ಮುಟ್ಟಾಳರು ಯಾರೂ ಇಲ್ಲ, ಗೊತ್ತಿದ್ದು ನಾವು ಮಾಡ್ತಾ ಇರ್ತಕ್ಕಂಥ ತಪ್ಪು. ಇಂಥ ತಪ್ಪನ್ನು ಮಾಡ್ಕೊಂಡು ಹೋದರೆ ಮುಂದೆ ಒಂದು ದಿನ ಯಾವ ಸ್ಥಿತಿಗೆ ತಲುಪ್ತೀವಿ ನಾವು ಮನುಷ್ಯರಾದವರು. ಇಡೀ ಕೂಳಿಗೆ ಒಂದು ಹಣ್ಣಿಗೂ ಗುದ್ದಾಡಿ ಸಾಯುವಂಥ ಸ್ಥಿತಿಗೆ ತಲುಪ್ತೀವಿ. ಇಂದಿನ ಶಿಲಾಯುಗದ ಮಾನವರ ರೂಪಕ್ಕೆ ನಡವಳಿಕೆಯಲ್ಲಿ ತಲುಪೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ ಅಂಥೇಳಿ ಮಾರ್ಮಿಕವಾಗಿ, ಬಹಳ ಮಾರ್ಮಿಕವಾಗಿ ಹೇಳಿರ್ತಕ್ಕಂಥದ್ದು. ಅದನ್ನು ಉಪೇಂದ್ರ ತನ್ನದೇ ಆದಂಥ ಅಬ್ಬರದ ಶೈಲಿನಲ್ಲಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಸಿನಿಮಾ ಕತೆ ಭಾಳ ಚೆನ್ನಾಗಿದೆ. ಅದು ಉಪೇಂದ್ರನ ರೀತಿಯಲ್ಲೇ ಹೇಳಿರ್ತಕ್ಕಂಥದ್ದು. ನೋಡ್ಬೋದು ಸ್ನೇಹಿತರೆ, ಕಥೆಯಾಗಿ ಕೂಡ ಚೆನ್ನಾಗಿದೆ. ಅದನ್ನು ತನ್ನದೇ ಆದಂಥ ಭಿನ್ನ ಶೈಲಿನಲ್ಲಿ ನಿರೂಪಣೆ ಮಾಡಿರ್ತಕ್ಕಂಥದ್ದು. ನಟನೆಯಲ್ಲಿ ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ. ದೊಡ್ಡಣ್ಣ, ರವಿಶಂಕರು, ಅಚ್ಯುತ್ ಕುಮಾರು, ಉಪೇಂದ್ರ, ಹೀಗೆ ಎಲ್ಲರೂ ಅವ್ರವ್ರ ಪಾತ್ರಗಳಲ್ಲಿ, ಮುಖ್ಯ ಮುಖ್ಯವಾದ ಪಾತ್ರಗಳಲ್ಲಿ ಚೆನ್ನಾಗಿ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ಫೋಟೋಗ್ರಫಿ, ಗ್ರಾಫಿಕ್ಸು, ಸೆಟ್ಟಿಂಗ್ಸು, ಮತ್ತೊಂದು ಮಗದೊಂದು ದೃಶ್ಯ ವೈಭವಕ್ಕೆ ಏನೆಲ್ಲ ಬೇಕು ಎಲ್ಲ ಅಚ್ಚುಕಟ್ಟಾಗಿದೆ. ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಸಂಗೀತ ಕೂಡ ಒಂದು ಸ್ವಲ್ಪ ಪಾಶ್ಚಿಮಾತ್ಯ ಹೋಲೋ ಥರ ಇದೆ, ಆದರೂ ಪರವಾಗಿಲ್ಲ ಸಂಗೀತನೂ. ಒಟ್ಟಾರೆಯಾಗಿ ಸಿನಿಮಾ ನೋಡ್ಬೋದು ಸ್ನೇಹಿತರೆ, ಆದರೆ ಒಂದಷ್ಟು ತಲೆಗೆ ಹುಳ ಬಿಟ್ಕೋಬೇಕಾಗುತ್ತೆ ಒಂದು. ಎರಡನೇದಾಗಿ ಸಿನಿಮಾದ ಪ್ರಾರಂಭದಲ್ಲೇ, ಆ ಸಿನಿಮಾದಲ್ಲಿ ಸಿನಿಮಾ ಮಾಡುವಾಗಲೇ ಡೈರೆಕ್ಟ್ರು ಹೇಳ್ತಾನೆ, ಬುದ್ಧಿವಂತರು ಈ ಸಿನಿಮಾ ನೋಡೋದಿಲ್ಲ, ಎದ್ದೊರಟೋಯ್ತಾರೆ, ದಡ್ಡರು ಮಾತ್ರ ಕೂತ್ಕೋತಾರೆ ಅಂತ ಹೇಳ್ತಾನೆ. ಅದನ್ನು ಇವೆಲ್ಲ ಒಂಥರ ಮಾರ್ಮಿಕವಾಗಿ ನಮ್ಮ ತನವ ನಮಗೆ ವಿಡಂಬನಾ ರೂಪದಲ್ಲಿ ಇರಿಯುವಂಥದ್ದು ಬುದ್ಧಿವಂತರಿಗೇನೆ. ಯಾಕೆಂದರೆ ತಿಳಿದು ತಿಳಿದು ಮಾಡ್ತಾ ಇರ್ತಕ್ಕಂಥ ತಪ್ಪು ನಾವೇ ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇಷ್ಟನ್ನು ಈ ಸಿನಿಮಾ ಬಗ್ಗೆ ನನಗನ್ಸೋದನ್ನು ಹೇಳಿದ್ದೀನಿ ಸ್ನೇಹಿತರೆ. ಒಂದು ಸಾರಿ ನೋಡ್ಬೋದು, ಹೋಗಿ ನೋಡಿ ಬನ್ನಿ. ನಮಸ್ಕಾರ ಸ್ನೇಹಿತರೆ.